ನೀವೇನಾರೇ ಪರ್ಫೆಕ್ಟ್ ಇಡ್ಲಿ ಮಾಡುವಂತಹ ಬಸ್ ಹತ್ತಿದ್ರಿ ಅಂತಂದ್ರೆ ಬರೋಬ್ಬರಿ ಬಸ್ ಸ್ಟಾಪಿಗೆ ಇಳಿದ್ರಿ ಅಂತ ಅರ್ಥ ರೀ. ನೋಡಿ, ಏನು ಮಾಡ್ರಿ ಅಂತಂದ್ರೆ ಒಂದು 3 ಕಪ್ಪಷ್ಟು ರೇಷನ್ ಅಕ್ಕಿಯನ್ನು ತಗೋರಿ. ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ಉದ್ದಿನಬೇಳೆ, 2 ಟೇಬಲ್ ಸ್ಪೂನಷ್ಟು ಸಣ್ಣ ಸಾಬುದಾನ, 2 ಟೇಬಲ್ ಸ್ಪೂನಷ್ಟು ಅವಲಕ್ಕಿಯನ್ನು ಹಾಕಿ ನೀರನ್ನು ಸೇರಿಸಿ ಚೆನ್ನಾಗಿ ವಾಶ್ ಮಾಡ್ಕೊಂಡು ತೊಗೊಂಬಂದು ಆಮೇಲೆ ಅದಕ್ಕೆ ನೀರು ಸೇರಿಸಿ ಒಂದು 4 ತಾಸು ನೆನೆಸ್ರಿ. 4 ತಾಸು ಅವನ್ನ ಚಂದಾಗಿ ಎಲ್ಲ ನೆನೆಸಿದಾದ್ಮೇಲೆ ಮಿಕ್ಸರ್ ಜಾರ್ದಾಗ ಹಾಕಿ ಸ್ವಲ್ಪ ನೀರು ಬಿಟ್ಟು ಗರ್ರ ಅಂತ ಹೇಳಿ ರುಬ್ರಿ. ಏಕದಮ್ ಸ್ಮೂತ್ ಆಗಿರ್ಬೇಕ್ರಿ. ಆಮೇಲೆ ಏನು ಮಾಡ್ರಿ, ಇದನ್ನ ಒಂದು ಪಾತ್ರೆದಾಗ ಹಾಕಿ ಕೈಯಿಂದ ಚೆನ್ನಾಗಿ ಕಲಿಸಿ ಆಮೇಲೆ ಲಿಡ್ಡನ್ನು ಕ್ಲೋಸ್ ಮಾಡಿ ಓವರ್ ನೈಟ್ ಬಿಟ್ಬಿಡ್ರಿ. ಅಂದ್ರೆ ಹುದುಗ್ ಬಂದ ಭಾಳ ಮಸ್ತಾಗಿ ಉಬ್ಬಿ ಈ ಒಂದು ಇಡ್ಲಿ ಮಾಡುವಂತಹ ಹಿಟ್ಟು ಚೆನ್ನಾಗಿ ಬಂದಿರ್ತೈತ್ರಿ. ಅದನ್ನು ಗರಗರ ತಿರುಗಿಸಿ ಸ್ವಲ್ಪ ಉಪ್ಪು ಹಾಕಿ ಮತ್ತೊಮ್ಮೆ ಅದನ್ನು ಮಿಕ್ಸ್ ಮಾಡಿ ನೀವು ಆರಾಮ್ ಸರಿಯಾಗಿ ಇಡ್ಲಿ ಮಾಡ್ಕೊಳ್ಬೋದ್ರಿ. ಇಡ್ಲಿ ಮಾಡ್ಕೊಳ್ಳುವಾಗ ಇಲ್ಲಿ ಒಂದು ನಾವು ಟಿಪ್ಪನ್ನು ತೋರಿಸ್ಕೊಟ್ಟಿದ್ದೀವಿ, ನಮ್ಮ ಯೂಟ್ಯೂಬ್ ಚಾನಲ್ದಾಗ ಐತಿ, ಅದರ ಲಿಂಕು ಬಯೋದಾಗೂ ಇರ್ತೈತ್ರಿ. ಈ ರೀತಿ ಇಡ್ಲಿ ಮಾಡ್ರಿ, ಭಾಳ ಮಸ್ತಾಗಿ ಸಾಫ್ಟಾಗಿ ಬರ್ತಾವು. ಎಂಜಾಯ್ ಮಾಡ್ರಿ. ಸಾಂಬಾರ್ ಚಟ್ನಿ ಎತ್ತರ ಜೊತೆ ತೊಗೊಂತಿರೋ ತಗೋರಿ, ಹಂಗೆ ಫಾಲೋನು ಮಾಡಿಬಿಡ್ರಿ.